ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ಸೈಬರ್ ಟ್ರೈನಿಂಗ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟು ಜನಕ್ಕೆ internet cafe, cyber centre, C S C centre, xerox, online applications ಎಲ್ಲ ಇದು ಒಂದೇ, ಬಟ್ ಈ ರೀತಿ ಶಾಪ್ನ ಇಡಬೇಕು ಅಂತ ಎಷ್ಟು ಜನದೊಂದು ಕನಸಾಗಿರುತ್ತೆ, ಎಷ್ಟು ಜನದೊಂದು ಆಸೆ ಆಗಿರುತ್ತೆ. ಸೊ ಅದಕ್ಕೆ ಸರಿಯಾಗಿರೋ ಟ್ರೈನಿಂಗ್ ಸಿಗಲ್ಲ, ಅಂದರೆ ಯಾರೂ ಹೇಳ್ಕೊಡೋರು ಇರಲ್ಲ. ಸೊ ಮತ್ತು ಇನ್ನೊಂದೇನಂತ ಅಂದರೆ ಎಷ್ಟೋ ಜನಕ್ಕೆ ಇನ್ನೊಬ್ಬರ ಕೈ ಕೆಳಗಡೆ ದುಡ್ದು ದುಡ್ದು ಅವ್ರ ಕಡೆ ಬೈಸ್ಕೊಂಡು ಆ ಟಾರ್ಗೆಟು ಅದು ಇದು ಅಂತ ಮಾಡಿ ಮಾಡಿ ಸುಸ್ತಾಗಿ ಜೀವನನೇ ಸಾಕು ಅನ್ಸಿರ್ತದೆ. ಅಂಥವ್ರಿಗೆ ಒಂದು ಚಿಕ್ಕ ಸೈಡ್ ಬಿಸ್ನೆಸ್ಸು, ಒಂದು ಚಿಕ್ಕ ಸೈಡ್ ಬಿಸ್ನೆಸ್ಸು ಸ್ಟಾರ್ಟಿಂಗಲ್ಲಿ, ಆಮೇಲೆ ಇದೇ ದೊಡ್ಡ ಬಿಸ್ನೆಸ್ಸು, ಇದೇ ನಿಮ್ಮ ಜೀವನನ ನಡೆಸೋವಂಥ ಬಿಸ್ನೆಸ್ ಆಗಿರುತ್ತೆ. ಸೊ ಇದಕ್ಕೆ ನಿಮಗೆ ಫಸ್ಟ್ ಆಫ್ ಆಲ್ ತಳಪಾಯ ಅಂದರೆ ಇದ್ರ ಬಗ್ಗೆ ಸರಿಯಾಗಿ ಒಂದು ಇನ್ಫಾರ್ಮೇಷನ್ ಗೊತ್ತಿರಬೇಕು. ಇನ್ನೊಂದೇನಂತಂದರೆ ಇದರಲ್ಲಿ ಸ್ವಲ್ಪ ಕೆಲವೊಂದು ಕಲ್ತಿರಬೇಕು ನೀವು. ನಾನು ಡೈರೆಕ್ಟಾಗಿ ಹೋಗಿ ಕಂಪ್ಯೂಟ್ರ್ ತೊಗೊಂಡು ಒಂದೆರಡು ಪ್ರಿಂಟರ್ ತೊಗೊಂಡು ನಾನು ಶಾಪ್ ಇಟ್ಟು ಅದನ್ನು ನಡೆಸ್ತೀನಿ ಅಂದರೆ ಆಗಲ್ಲ. ಜಸ್ಟ್ ಒಂದು ನಾಲೆಜ್ ಬೇಕಾಗಿರುತ್ತೆ. ಈ ನಾಲೆಜ್ ಬಂದುಬಿಟ್ಟು ಜಸ್ಟ್ ಅಟ್ಲೀಸ್ಟ್ ಒಂದು ಎಸ್ ಎಸ್ ಎಲ್ ಸಿ ಆರು ಪಾಸ್ ಆಗಿರಬೇಕು. ಸ್ವಲ್ಪ ಇಂಗ್ಲೀಷ್ ಮಾಹಿತಿ, ಅಪ್ಲಿಕೇಶನ್ ಹಾಕುವಾಗೆಲ್ಲ ಇಂಗ್ಲೀಷ್ ಎಲ್ಲ ಪ್ರಾಮುಖ್ಯತೆ ಇರುತ್ತೆ. ಜಸ್ಟ್ ಕನ್ನಡ ಅಷ್ಟೇ ಅಲ್ಲ, ಯಾವುದೇ ಆನ್ಲೈನ್ ಅಪ್ಲಿಕೇಶನ್ ಆದರೂ ಇಂಪಾರ್ಟೆಂಟ್ ಆಗಿರೋದು ಇಂಗ್ಲೀಷ್ ಆಗಿರುತ್ತೆ. ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಇಂಗ್ಲೀಷ್ ಬರಬೇಕು. ಸೊ ಇನ್ನೊಂದೇನಂತ ಅಂದರೆ ಸ್ವಲ್ಪ ಸಿಸ್ಟಮ್ ನಾಲೆಜ್ ಇರಬೇಕು. ಅಂದರೆ ಜಸ್ಟ್ ಬೇಸಿಕ್ಕು, ನೀವೇನು ಪರಿಪೂರ್ಣತೆಯಾಗಿ ಟೋಟಲ್ ಅರ್ಧ ಕುಡಿಬೇಕಂತಾನೆ ಇಲ್ಲ, ಎಲ್ಲ ಕಂಪ್ಯೂಟರ್ನ ಎಲ್ಲ ಕಲ್ತ್ಕೊಳ್ಳೋದು, ಟ್ಯಾಲಿ ಅಂತೆ ಅದಂತೆ ಇದಂತೆ. ಸೊ ಜಸ್ಟ್ ನಿಮಗೆ ತಿಳ್ಕೊಂಡಿದ್ರೆ ಸಾಕು. ಸೊ ಇಂಥವ್ರಿಗೆ ಯಾವ ರೀತಿ ನೀವು ಒಂದು ಶಾಪ್ನ ಇಟ್ಟು ನಡೆಸ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಬರ್ತೀನಿ. So first first of all ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಂಥವ್ರಿಗೆ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನೀವೇನಾದರೂ ಫಸ್ಟ್ ಪ್ಲ್ಯಾನ್ ಮಾಡಿಕೊಂಡು ನಾನು ಇವಾಗ ಸೈಬರ್ ಶಾಪ್ ಇಡಬೇಕಪ್ಪ ಅಂತ ಅಂದ್ಕೊಂಡಿದ್ರೆ ಫಸ್ಟ್ ನೀವು ಹುಡುಕ್ಬೇಕಾಗಿರೋದು ಫಸ್ಟ್ ಪಾಯಿಂಟ್ ಬರೆದಿಟ್ಕೊಳ್ಳಿ, ಲೊಕೇಶನ್ನ ಹುಡುಕ್ಬೇಕಾಗಿರತ್ತೆ. ಅಂದರೆ ನೀವು ಯಾವ ಲೊಕೇಶನಲ್ಲಿ ಶಾಪ್ ತೆಗಿತೀರಾ ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟೋ ಜನ ಏನು ಮಾಡ್ತೀರಾ, ನಂದು ಶಾಪ್ ಬಂದುಬಿಟ್ಟು ನಾನು ಮನೆಯಲ್ಲೇ ಮಾಡ್ತೀನಿ, ಯಾಕಂದರೆ ನಮ್ಮ ಮನೆಯಲ್ಲೇ ಮಾಡಿ ಒಂದು ಚಿಕ್ಕ ಬೋರ್ಡ್ ಹಾಕ್ತೀನಿ, ಜನರಿಗೆ ಗೊತ್ತಾಗತ್ತೆ. ಸೊ ಈ ಕಾನ್ಫಿಡೆನ್ಸ್ ಇದ್ದವ್ರು ನೀವು ಮನೆಯಲ್ಲೂ ಮಾಡ್ಕೋಬೋದು. ಬಟ್ ನಾನು ಹೆವಿ ಬಿಸ್ನೆಸ್ ಮಾಡಬೇಕು, ಪಬ್ಲಿಸಿಟಿ ಆಗಬೇಕು. ಈಗ ನಾರ್ಮಲ್ ಶಾಪ್ ಅಂದರೆ ಈ ಕೆಲವೊಂದು ಶಾಪ್ಗಳೆಲ್ಲ ಹೆಂಗೆ ಮಾರ್ಕೆಟ್ನಲ್ಲಿ ಇಟ್ಟು ನಡೆಸ್ತಾರೋ ಅದೇ ರೀತಿ ನಾನು ನಡೆಸಬೇಕು ಅಂತ ಇರೋರಿಗೆ ಸ್ವಲ್ಪ ಜಾಗೃತೆಯಿಂದ ಕೇಳಿ. ನೀವು ಫಸ್ಟ್ ಆಫ್ ಆಲ್ ಲೊಕೇಶನ್ ಹುಡುಕ್ಬೇ ಹುಡುಕ್ಬೇಕು. ಲೊಕೇಶನ್ ಹೆಂಗಿರ್ಬೇಕಪ್ಪ ಅಂತ ಅಂದರೆ ಜನ ಸ ಅಂದರೆ ಜನರು ಸ್ವಲ್ಪ ಹೆಚ್ಚು ಜನರು ಬೆ ಸೇರುವಂಥ ಸ್ಥಳ, ಜನರು ಕಾಣುವಂಥ ಸ್ಥಳ, ಜನರು ಅಲ್ಲಿ ಬರುವಂಥ ಸ್ಥಳ ಆಗಿರಬೇಕು. ಎಕ್ಸಾಂಪಲ್ ಹೇಳೋದಾದರೆ ಬಸ್ ಸ್ಟ್ಯಾಂಡ್ ಕಡೆ ಜಾಸ್ತಿ ಜನರು ಬರ್ತಾರೆ, ಆಮೇಲೆ ಸ್ಕೂಲು ಕಾಲೇಜು ಇಂಥ ಕಡೆ ಬರ್ತಾರೆ, ಮತ್ತು ಏನಾದ್ರು ಮಾರ್ಕೆಟ್ ಇದ್ದರೆ ಅಂಥ ಕಡೆ ಬರ್ತಾರೆ. ಅದನ್ನು ಬಿಟ್ಟು ನೀವೆಲ್ಲೋ ದೂರ ಇಟ್ಟು ಒಂದು ನಾಲ್ಕೈದು ಮನೆ ಇದೆ, ಜನರು ಬಂದೇ ಬರ್ತಾರೆ, ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಕರೆಸ್ತೀನಿ ಅನ್ನೋ ರೇಂಜೆಲ್ಲ ಬಿಟ್ಬಿಡ್ರಿ. ಎಲ್ಲಿ ಜಾಸ್ತಿ ಲೊಕೇಶನಲ್ಲಿ ನಿಮಗೆ ಯಾವ ರೀತಿ ಜನರನ್ನು ಇಂಪ್ರೆಸ್ ಮಾಡಬೇಕು ಅಂತ ಅಂದರೆ ಅದನ್ನು ಫಸ್ಟ್ ಆಫ್ ಆಲ್ ಲೊಕೇಶನಲ್ಲಿ ಸರಿ ಆಯ್ಕೆ ಮಾಡ್ಕೊಳ್ಬೇಕು. ಲೊಕೇಶನ್ ಸರಿ ಇದ್ದರೆ ನೀವು ಯಾವ ಜನರು ಕರೀರಿ ಬಿಡ್ರಿ, ಅಡ್ವರ್ಟೈಸ್ಮೆಂಟ್ ಮಾಡಿ ಮಾಡದೇ ಇರ್ರಿ, ಒಂದು ಜಸ್ಟ್ ಬೋರ್ಡ್ ಹಾಕಿದ್ರು ಸಾಕು, ಜನರು ಬರ್ತಾರೆ. ಸೊ ಇನ್ನೊಂದೇನಂತ ಅಂದರೆ ಲೊಕೇಶನ್ ಇವಾಗ ನೀವು ಹುಡುಕಿದ್ರಿ ಓಕೆ, ರೆಂಟು ಕೂಡ ನೀವು ನೋಡಬೇಕಾಗತ್ತೆ. ಸೊ ಆದಷ್ಟು ಕಡಿಮೆ ರೆಂಟು, ಚಿಕ್ಕ ಪ್ಲೇಸ್ ಫಸ್ಟ್ ಸ್ಟಾರ್ಟಿಂಗ್ ನೀವು ಒಂದು ಶಾಪ್ನ ಓಪನ್ ಮಾಡುವಾಗ ಚಿಕ್ಕ ಪ್ಲೇಸ್ ಹುಡ್ಕೊಳ್ಳಿ. ತುಂಬ ದೊಡ್ಡ ಪ್ಲೇಸಾಗಿ ಹುಡ್ಕೊಳ್ಳೋದು, ದೊಡ್ಡ ಪ್ಲೇಸ್ ಹುಡ್ಕೊಂಡು ಜಾಸ್ತಿ ರೆಂಟು ಜಾಸ್ತಿ ಅಡ್ವಾನ್ಸ್ ಕೊಡೋದು ಇವೆಲ್ಲ ಮಾಡ್ಕೋಬೇಡಿ, ಓಕೆನಾ? ಏನಕ್ಕಂತ ಅಂದರೆ ಎಷ್ಟೋ ಸಲ ಒಂದೊಂದು ಮಂತ್ ಬಿಸ್ನೆಸ್ ಆಗುತ್ತೆ, ಒಂದೊಂದು ಮಂತ್ ಬಿಸ್ನೆಸ್ ಆಗಲ್ಲ. ಸೊ ಇದು ಕೆಲವೊಂದು ಸೀಸನ್ ಇರುತ್ತೆ, ಕೆಲವೊಂದು ಸೀಸನ್ ಇರಲ್ಲ. ಅದರಲ್ಲೂ ಸ್ಟಾರ್ಟಿಂಗ್ ಏನಾಗ್ಬಿಡತ್ತೆ, ನಮ್ಮ ಶಾಪು ಸ್ವಲ್ಪ ಜನರಿಗೆ ಗೊತ್ತಾಗಬೇಕು. ಅಂದರೆ ಹಾ ಮೇನ್ ಪಾಯಿಂಟು ಕಾಲೇಜ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಮತ್ತು ಈ ಜನರಿಗೆಲ್ಲ ಸ್ವಲ್ಪ ಗೊತ್ತಾಗಬೇಕಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಅಲ್ಲಿ ತನಕ ನೀವು ಚಿಕ್ಕ ಒಂದು ಬಾಡಿಗೆ ಹುಡ್ಕೊಂಡ್ರೆ ನಿಮ್ಗೆ ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಯಾಕದಮ್ ಜಾಸ್ತಿ ತುಂಬೋದಿರಲ್ಲ, ಸ್ವಲ್ಪ ಅಮೌಂಟ್ ತುಂಬೋದು. ಸೊ ಅಂಥ ಲೊಕೇಶನ್ನ ಹುಡ್ಕೊಳ್ಳಿ, ಅದನ್ನೇ ಸ್ವಲ್ಪ ರೂಮ್ನ ಮಾಡಿಫೈ ಮಾಡಿ ಎಲ್ಲ ಗೋಡೆಗೆ ಒಂದು ಅಂದರೆ ಏನೇನು ಸರ್ವಿಸ್ ಕೊಡ್ತೀರಾ ಅನ್ನೋ ಒಂದು ನಾಲ್ಕು ಸ್ಟಿಕ್ಕರ್ ಅಂಟಿಸ್ರಿ, ಒಂದು ಚೆನ್ನಾಗಿ ಫಾರ್ಶಾಗಿ ಇಟ್ಕೊಳ್ರಿ. ಒಂದು ರೀತಿ ನೋಡಿದ ತಕ್ಷಣ ಸೈಬರ್ ಸೆಂಟ್ರು ಓಕೆ ಚೆನ್ನಾಗಿದೆ ಈ ರೀತಿ ಬರಬೇಕು. ಅದೇ ರೀತಿ ನೀವು <clears throat> ನಿಮ್ಮ ವಾಟ್ಸಪ್ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಬಂದು ಬಂದಿದ್ದು ಹೊಸ ಕಸ್ಟಮರ್ಸು ಹೊಸದವ್ರನ್ನೆಲ್ಲ ಅವ್ರ ನಂಬರ್ ತೊಗೊಂಡು ಗ್ರೂಪ್ನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅವ್ರಿಗೂ ಈ ರೀತಿ ಹೇಳಿ, ನಾವು ಆನ್ಲೈನಲ್ಲಿ ನಿಮಗೆ ಸರ್ವಿಸ್ ಕೊಡ್ತೀವಿ, ನಿಮ್ಮ ಎಮರ್ಜೆನ್ಸಿ ಅರ್ಜೆಂಟ್ ಟೈಮಿಗೆ ಇಲ್ಲೇ ಬರಬೇಕಂತ ಇಲ್ಲ, ನೀವು ಡಾಕ್ಯುಮೆಂಟ್ಸ್ನ ಕಳಿಸಿದ್ರೆ ಸಾಕು, ನಾವು ಅದಕ್ಕೆ ಅಪ್ಲಿಕೇಶನ್ನ ಹಾಕಿ ನಿಮ್ಗೆ ರಿಟರ್ನ್ ಕಳಿಸ್ತೀವಿ. ನೀವು ಫೋನ್ಪೇ ಇಲ್ಲಾಂದರೆ ಗೂಗಲ್ ಪೇ ಮಾಡ್ಬೋದು. ಈ ರೀತಿ ಸರ್ವಿಸ್ನ ನೀವು ಮಾಡ್ಕೊಳ್ಬೋದು. ಸೊ ಲೊಕೇಶನ್ನ ಹುಡುಕಿದ ನಂತರ ನಿಮಗೆ ಮೇನ್ ಬೇಕಾಗಿರೋದೇನಪ್ಪ, ಐಟಮ್ಸ್ ಟೂಲ್ಸ್ ಬೇಕಾಗಿರುತ್ತೆ. ಅಂತಂದರೆ ಒಂದು ಸಿಸ್ಟಮು ಸ್ಟಾರ್ಟಿಂಗ್ ಹೇಳೋದು ಕೇಳಿದ್ದು ದಯವಿಟ್ಟು ನಾನು ಹೇಳಿ, ಎಷ್ಟೋ ಜನ ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ಲಿಕ್ಕೆ ಹೋಗ್ತೀರ. ಲ್ಯಾಪ್ಟಾಪ್ ಇದೆ ಅಲ್ಲ, ನೀವು ಎಂಥ ಲಕ್ಷ ಕೊಟ್ಟು ಲಕ್ಷ ಕೊಟ್ಟು ತೊಗೊಂಡ್ರು ಕೂಡ ಸಿಸ್ಟಮ್ ಥರ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿಸ್ಟಮ್ ಅಷ್ಟು ಸ್ಪೀಡ್ ಆಗಲ್ಲ ವರ್ಕು. ಲ್ಯಾಪ್ಟಾಪ್ ಲ್ಯಾಪ್ಟಾಪೇ, ಸಿಸ್ಟಮ್ ಸಿಸ್ಟಮೇ. ಸೊ ಅದಕ್ಕೆ ನಾನೇನು ಹೇಳ್ತಿದ್ದೀನಿ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇಲ್ಲ ಅಂದರೂ ಅಷ್ಟೇ ಹೋಯ್ತು, ಒಂದು ಸಿಸ್ಟಮ್ ತೊಗೊಳ್ಳಿ. ಜನರು ಏನು ನೋಡ್ತಾರೆ ಅಂದರೆ ವೇಗವಾಗಿ ಆಗೋ ಕೆಲಸ, ಯಾರು ವೇಟ್ ಮಾಡ್ಕೊಂಡು ವೇಟ್ ಮಾಡಿಕೊಂಡು ಕುತ್ಕೊಂಡು ಅವೆಲ್ಲ ರಾಮಾಯಣ ಯಾರು ಪಡಲ್ಲ. ಎಲ್ಲಿ ಬೇಗ ಆಗತ್ತೆ ಕೆಲಸ ಅಲ್ಲಿ ಫಸ್ಟು ಅವರು ಆದ್ಯತೆ ಕೊಡ್ತಾರೆ. ಸೊ ನೀವೊಂದು ಸ್ವಲ್ಪ ಚೆನ್ನಾಗಿ ವರ್ಕ್ ಆಗುವಂಥ ಸಿಸ್ಟಮ್, ಒಳ್ಳೆ ಸಿಸ್ಟಮು ಅಸೆಂಬಲ್ಡ್ ಮಾಡ್ಕೊಳ್ಳಿ. ಈ ಕೆಲವೊಂದು ಕಂಪ್ನಿಗಳದೆಲ್ಲ ನೀವು ತೊಗೊಂಡ್ಬಿಡ್ತೀರ, ಎಚ್ ಪಿ ಡೆಲ್ಲು ಇವೆಲ್ಲ ತೊಗೊಳ್ತೀರ, ಏನಾಗತ್ತೆ ಅಂತಂದರೆ ಒನ್ ಇಯರ್ ವಾರಂಟಿ ಇರುತ್ತೆ. ಸೊ ನೀವು ಅಕಸ್ಮಾತ್ ಏನಾದ್ರು ಕೆಟ್ಟ ಹೋಯ್ತಪ್ಪ, ಹಾಳಾಯ್ತಪ್ಪ ಅಂತಂದರೆ ಈ ವಾರಂಟಿ ಸ ನಾವು ಕ್ಲೈಮ್ ಮಾಡಿದ್ಮೇಲೆ ಅವ್ರೇನು ಒಂದು ವಾರ ಎರಡು ವಾರ ಬಿಟ್ಟು ಬರ್ತಾರೆ, ಅಲ್ಲಿ ತನಕ ಏನು ಮಾಡ್ತೀರಾ? ಸೊ ಅದಕ್ಕೆ ಅಸೆಂಬಲ್ಡ್ ಮಾಡ್ಕೊಳ್ಳಿ. ಅಸೆಂಬಲ್ಡ್ ಮಾಡ್ಕೊಂಡ್ರೆ ಯಾರಾದರೂ ಲೋಕಲ್ ಟೆಕ್ನಿಷಿಯನ್ಗಳೇ ಬಂದು ಬೇಗ ಬೇಗ ಸರಿ ಮಾಡಿಕೊಡ್ತಾರೆ, ಏನೂ ಪ್ರಾಬ್ಲಮ್ ಇರಲ್ಲ. ಆದಷ್ಟು ಪ್ರಿಂಟರ್ ಸಿಸ್ಟಮ್ಗಳನ್ನ ನೀವು ಒಂದು ಐದು ಸಾವಿರ ಜಾಸ್ತಿ ಆದರೂ ಆಗಲಿ ನೀವು ನಿಮ್ಮ ಊರಿನಲ್ಲೇ ತೊಗೊಳ್ಳಿ, ಹತ್ತಿರ ಇರೋದನ್ನೇ ತೊಗೊಳ್ಳಿ. ಏನಕ್ಕಂತ ಅಂದರೆ ಒಂದು ಐದು ಸಾವಿರ ಕಮ್ಮಿ ಆಗತ್ತಂತ ಯಾವುದೋ ಊರಲ್ಲಿ ತೊಗೊಂಡ್ರೆ ನಿಮಗೆ ಅರ್ಜೆಂಟ್ ಟೈಮಿಗೆ ಅದೇನಾದ್ರು ಒಂದು ಚಿಕ್ಕ ರಿಪೇರಿ ಬಂತು ಏನೇ ಬಂತಂದ್ರೂ ಕೂಡ ನೀವು ಅವ್ರಿಗೆ ಕಾಲ್ ಮಾಡಿ ಅವರು ಒಂದೆರಡು ದಿನ ಬಿಟ್ಟು ಬಂದು ಒಂದು ದಿನ ಬಿಟ್ಟು ಬಂದು ಅಷ್ಟೆಲ್ಲ ಕಾಯೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೆ ನೀವು ಏನು ಮಾಡಿ, ಒಂದು ಐದು ಸಾವಿರ ಹೋದರೆ ಹೋಗಲಿ, ಇಲ್ಲೇ ಪಕ್ಕದವ್ರನ್ನ ಹುಡ್ಕೊಳ್ಳಿ, ಅರ್ಜೆಂಟ್ ನಮಗೆ ಬರ್ತಾರೆ, ಇಲ್ಲಾಂದರೆ ಸಿಸ್ಟಮ್ ರೀಪ್ಲೇಸ್ಮೆಂಟ್ ಕೂಡ ಮಾಡಿಕೊಡ್ತಾರೆ. ಸೊ ಇದು ವೆರಿ ಇಂಪಾರ್ಟೆಂಟು. ಇನ್ನೊಂದು ಏನಂತ ಅಂದರೆ ಇದು ಒಂದು ಬಿಸ್ನೆಸ್ ನಡೆಯೋ ನಡೆಸೋ ಥಿಯರಿ. ಪ್ರಿಂಟರ್ಗಳು ಆದಷ್ಟು ಈ ಸೆಕೆಂಡ್ ಹ್ಯಾಂಡ್ ಯೂಸ್ ಮಾಡಬೇಡಿ. ಏನಕ್ಕಂತಂದರೆ ಪ್ರಿಂಟರ್ ಅಷ್ಟು ಮೇಂಟೆನೆನ್ಸ್ ಬರೋ ಪ್ರಾಡಕ್ಟ್ ಅಂದರೆ ಮಷಿನರಿ ಐಟಮ್ ಇನ್ನೊಂದಿಲ್ಲ ಅಂತೀನಿ. ಯಾಕಂತ ಅಂದರೆ ಸಿಸ್ಟಮ್ ತೊಗೊಳ್ಳೋ ತೊಗೊಳ್ತೀರಾ, ಒಂದು ನೀವು ಮನೆಯಲ್ಲಿ ಏನೋ ನೀವು ನಡೆಸ್ತೀರ ಸೈಬರ್ ಅಂದರೆ ಓಕೆ, ಸೆಕೆಂಡ್ ಹ್ಯಾಂಡ್ ತೊಗೊಳ್ಳಿ, ಏನಾದ್ರು ಮಾಡ್ಬೋದು. ಬಟ್ ಈ ಅದು ಮಾರ್ಕೆಟ್ನಲ್ಲಿ ನಾನು ನಡೆಸ್ತೀನಿ, ಪೇಟೆನಲ್ಲಿ ನಡೆಸ್ತೀನಿ ಅಂತಂದರೆ ಒಂದು ಒಳ್ಳೆ ಚೆನ್ನಾಗಿರುವಂಥ ಪ್ರಿಂಟರ್ ತೊಗೊಳ್ಳಿ. ಸೊ ಫಸ್ಟಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಪ್ರಿಂಟರ್ಗೆ ಒಂದು ಇಪ್ಪತ್ತೆಂಟು ಸಾವಿರದ printer, black and white colour ಒಂದು ಹನ್ನೆರಡು ಸಾವಿರದ ಇದೊಂದು ತೊಗೊಳ್ಳಿ. ಸಿಸ್ಟಮ್ ಒಂದು ಹದಿನೆಂಟು ಹತ್ತೊಂಬತ್ತರಲ್ಲಿ ಮುಗಿಸಿಲ್ಲ, ಅದಕ್ಕಿಂತ ಕಮ್ಮಿನೂ ಚೆನ್ನಾಗಿರೋದು ಬರುತ್ತೆ. ಸೊ ತೊಗೊಳ್ಳಿ, ಒಟ್ನಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಒಂದು ನಾಲ್ಕೈದು ಚೇರ್ ತೊಗೊಳ್ಳಿ, ಕಸ್ಟಮರ್ ಫಸ್ಟ್ ಕ್ಲಾಸ್ ಕುತ್ಕೊಳ್ಳೋ ಥರ ಚೇರ್ ತೊಗೊಳ್ಳಿ. ಆಮೇಲೆ ಏನಂತಂದರೆ ಲ್ಯಾಮಿನೇಷನ್ ಮಷಿನ್ ಒಂದು ಬೇಕಾಗತ್ತೆ, ಲ್ಯಾಮಿನೇಷನ್ ಮಷಿನ್ ಒಂದು ತೊಗೊಳ್ಳಿ. ಒಂದು ಕಲರು, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ಪ್ರಿಂಟರ್ ಅಂತ ಫಿಕ್ಸ್ ಬೇಕಾಗತ್ತೆ. ಒಂದು ಸಿಸ್ಟಮ್ ಇಟ್ಕೊಳ್ಳಿ. ಆಮೇಲೆ ಲ್ಯಾಮಿನೇಷನ್ ಮಷೀನು ಬೇಕಾಗತ್ತೆ. ಸೊ ಈ ಲ್ಯಾಮಿನೇಷನ್ ಮಷೀನು ಸಿಸ್ಟಮ್ ಎಲ್ಲ ತೊಗೊಂಡಾದ್ಮೇಲೆ ಅವುಗಳನ್ನ ಸ್ವಲ್ಪ ಯೂಸ್ ಮಾ ಅಂದರೆ ಬಳಸೋದನ್ನು ಕಲ್ತ್ಕೊಳ್ಳಿ. ಎಷ್ಟು ಜನಕ್ಕೆ ಗೊತ್ತಿರಲ್ಲ, ಹೊಸದಾಗಿ ಬಂದಿರುತ್ತೆ. ಸೊ ಪ್ರಿಂಟರ್ಗಳು ಏನೇನು ಆಪ್ಷನ್ ಇದೆ ಎಲ್ಲ ಸರಿಯಾಗಿ ತಿಳ್ಕೊಳ್ಳಿ. ಎಲ್ಲ ಸರಿಯಾಗಿ ತಿಳ್ಕೊಂಡು ಮತ್ತು ಏನಂತ ಅಂದರೆ ಇನ್ನೊಂದು, ನೀವೇನು ಈಗ ಶಾಪು ತೊಗೊಂಡ ತಕ್ಷಣ ಎಷ್ಟೋ ಜನ ಏನು ಮಾಡ್ತೀರಾ, ಫರ್ನಿಚರ್ಸ್ನೆಲ್ಲ ಕೆಲ ಕೆಲವೊಬ್ರು ಏನು ಮಾಡ್ತೀರಾ, ಪಿ ಒ ಪಿ ಎಲ್ಲ ಮಾಡಿಸ್ತೀರಾ, ಅಂದರೆ ಫಿಕ್ಸ್ ಮಾಡಿಸ್ತೀರಾ ಗೋಡೆಗಳಿಗೆಲ್ಲ. ಆ ಥರ ಮಾಡಿಸ್ಬೇಡ್ರಿ, ರೆಡಿ ರೆಡಿಮೇಡ್ ಆಗಿರೋದನ್ನೇ ತೊಗೊಳ್ಳಿ ಟೇಬಲ್ಗಳನ್ನ ಎಲ್ಲ. ಕೆಲವೊಬ್ರು ಏನು ಮಾಡಿಸ್ತಾರೆ, ಈ ಗೋಡೆಗಳನ್ನೆಲ್ಲ ಫಿಕ್ಸ್ ಬಡಗಿಗಳನ್ನ ತಂದು ಕಾರ್ಪೆಂಟರ್ನ ತಂದರು ಗೋಡೆಗಳಿಗೆ ಫಿಕ್ಸ್ ಮಾಡ್ತೀರಾ. ಏನಾಗತ್ತೆ ಅಂತಂದರೆ ಕೆಲವೊಂದು ಸಲ ನಿಮಗೆ ಲೊಕೇಶನ್ ಸರಿ ಇಲ್ಲದೆ ನಾವು ಚೇಂಜ್ ಮಾಡಬೇಕಪ್ಪ ಲೊಕೇಶನ್, ಬೇರೆ ಕಡೆ ಚೆನ್ನಾಗಿರೋ ಲೊಕೇಶನ್ ಸಿಕ್ತಂದರೆ ನಿಮಗೆ ಆ ಗೋಡೆಗೆಲ್ಲ ಹೊಡೆದಿರೋ ಪಿ ಒ ಪಿಗಳು, ಆಮೇಲೆ ನೀವು ಹಾಕಿರೋ ಅದೇನೇನು ಐಟಮ್ಸ್ ಹಾಕಿ ಎಲ್ಲ ಫಿಕ್ಸ್ ಮಾಡಿರ್ತೀರ, ಅದನ್ನೆಲ್ಲ ಕಿತ್ತು ತೆಗಿಯೋವರೆಗೂ ನಿಮ್ಮದೆಲ್ಲ ಬಂಡವಾಳ ಎಲ್ಲ ಅರ್ಧಕ್ಕರ್ಧ ಅಲ್ಲೇ ಹೋಗಿರುತ್ತೆ. ಅದೇ ರೆಡಿಮೇಡ್ ಅಪ್ಪ ಒಂದು ಎರಡು ನಿಮ್ಮ ಸೈಜಿಗೆ ತಕ್ಕಂತೆ ಒಂದು ಎರಡು ರೆಡಿಮೇಡ್ ಟೇಬಲ್ ಮಾಡಿಸ್ಕೊಳ್ಳಿ, ಕಂಪ್ಯೂಟರ್ ಟೇಬಲ್ನ ಕುತ್ಕೊಳ್ಳಿಕ್ಕೆ ಸ್ವಲ್ಪ ಜಾಗ ಇಟ್ಕೊಳ್ಳಿ ಸಾಕು. ಮತ್ತು ಸ್ವಿಚ್ ಬೋರ್ಡ್ಗಳನ್ನ ಎಲ್ಲ ಕಡಿಮೆ ಇದರಲ್ಲೇ ಮಾಡ್ಕೊಳ್ಳಿ, ಓಕೆನಾ? ಸೊ ಕಡಿಮೆ ಇದ್ರಲ್ಲಿ ಮಾಡ್ಕೊಂಡ್ರೆ ಏನಾಗತ್ತೆ ಅಂತಂದರೆ ನಿಮಗೆ ಒಂದು ಸ್ಟಾರ್ಟಿಂಗ್ ಒಂದು ಕಡ್ ಜಾಸ್ತಿ ದುಡ್ಡು ಹಾಕ್ಬೇಕನ್ನೋದನ್ನಿಲ್ಲ, ಕಡಿಮೆ ಹಾಕಿ ಕಡಿಮೆ ಬಂಡವಾಳ ಹಾಕಿ ಸೊ ಒಂದು ಬಿಸ್ನೆಸ್ಸ ಮಾಡ್ಕೊಳ್ಬೋದು. ನೀವು ಯಾಕದಮ್ ಜಾಸ್ತಿ ಹಾಕೊಳ್ತೀನಿ ಅಂದರೆ ದಯವಿಟ್ಟು ಆ ಯೋಚನೆನ ಮಾಡಬೇಡಿ, ಆದಷ್ಟು ಕಡಿಮೆ ಇನ್ವೆಸ್ಟ್ಮೆಂಟಲ್ಲೇ ಮಾಡ್ಕೊಳ್ಳಿ. ಯಾವುದಾದ್ರೂ ಕೂಡ ಬಾಡಿಗೆ ಮಾತಾಡುವಾಗಲೂ ಕೂಡ ಕಡಿಮೆನೇ ಮಾತಾಡ್ಕೊಳ್ಳಿ. ಏನಾದರೂ ಅಕಸ್ಮಾತ್ ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಯಿತು, ಅದೇ ಪ್ಲೇಸಲ್ಲಿ ಕ್ಲಿಕ್ ಆಯಿತು ಅಂದರೆ ವರ್ಷ ವರ್ಷ ಟೆನ್ ಟೆನ್ ಪರ್ಸೆಂಟ್ ಅಂತ ಇನ್ಕ್ರಿಮೆಂಟ್ ಇರುತ್ತೆ ಬಾಡಿಗೆ. ಅವಾಗ ನಿಮ್ದು ಐದು ಸಾವಿರ ಇದ್ದರೆ ಐದು ವರ್ಷಕ್ಕೆ ಐದು ಸಾವಿರದ ಐದುನೂರು ಐದು ಐದುನೂರು ರೂಪಾಯಿ ಏರ್ತಾ ಹೋಗುತ್ತೆ. ಅದಕ್ಕೆ ಬಾಡಿಗೆ ತೊಗೊಳ್ಳುವಾಗ ಸ್ವಲ್ಪ ಕಡಿಮೆ ಮಾಡಿ ಅಡ್ವಾನ್ಸ್ನ ಸ್ವಲ್ಪ ಕಡಿಮೆ ಕೊಡಿ, ಇಲ್ಲಾಂದರೆ ಅಡ್ವಾನ್ಸ್ ಜಾಸ್ತಿ ಕೊಟ್ಟು ಬಾಡಿಗೆನ ಕಡಿಮೆ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಸ್ವಲ್ಪ ಮಾತಾಡೋದು, ನೀವೇ ದೊಡ್ಡಸ್ತಿಕೆ ಮಾಡಬೇಡಿ, ನಿಮ್ಮ ಮನೇಲಿ ದೊಡ್ಡವ್ರು ಇರೋರ್ನು ಕಡ್ಕೊ ಕ ತೊಗೊಂಡು ಹೋಗಿ ಅವ್ರನ್ನೂ ಕೂಡ ಸ್ವಲ್ಪ ಬಾಡಿಗೆ ಬಗ್ಗೆ ಮಾತಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಏನಂತಂದರೆ, ಇದು ಮಾತ್ರ ನೀವು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಳ್ಬೇಕಾಗಿರೋದೆ. ನೀವು ಯಾವುದಕ್ಕೆ ಖರ್ಚು ಮಾಡ್ತೀರೋ ಗೊತ್ತಿಲ್ಲ, ಒಂದು ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಈ ನಮ್ಮದು ಬೋರ್ಡ್ಗಳಿರುತ್ತೆ ಗೊತ್ತಾ, ಬೋರ್ಡು ಸ್ಟಿಕ್ಕರ್ ಎಲ್ಲ ಹೊರಗಡೆ, ಅದನ್ನೇ ಜೋ ನೋಡಿ ಜನರು ಅಟ್ರಾಕ್ಟಿವ್ ಆಗೋದು. ಶಾಪ್ ಹೆಂಗೆ ಇರಲಿ, ನೀವು ಹೆಂಗೆ ಕೆಲಸ ಮಾಡಿರಿ, ಜನರು ಫಸ್ಟ್ ನೋಡೋವಂಥದ್ದು ಒಂದು ಶಾಪ್ನ ಗುರುತಿಸ್ಬೇಕಂತಂದರೆ ಅಲ್ಲಿ ಬೋರ್ಡ್ ಚೆನ್ನಾಗಿರಬೇಕು, ಈ ಸೇವೆಗಳನ್ನೆಲ್ಲ ಮಾಡಬೇಕು, ಅವ್ರ ಕಣ್ಣಿಗೆ ಕಾಣಬೇಕು. ಒಂಥರ ಜಾತ್ರೆ ಥರ ಆದರೂ ಪರವಾಗಿಲ್ಲ, ಯಾಕಂದರೆ ಜನ್ ಜನರ ಕಣ್ಣಿಗೆ ಫಸ್ಟ್ ಕಾಣಬೇಕು ನೋಡಿದ ತಕ್ಷಣ ಶಾಪು. ಸೊ ಅದಕ್ಕೆ ಅದನ್ನೊಂದು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಕ್ಕರ್ ಆಯ್ತಪ್ಪ, ಸ್ಟಿ ಎಲ್ಲ ಗೋಡೆಗಳಿಗೆ ಸ್ಟಿಕ್ಕರ್ ಹಾಕಿ ಹೊರಗಡೆ ಫ್ಲೆಕ್ಸ್ ಥರ ಒಂದು ದೊಡ್ಡ ಫ್ಲೆಕ್ಸ್ ಮಾಡಿ ಹಾಕಿ, ಆಮೇಲೆ ಸ್ಟ್ಯಾಂಡಿಂಗ್ ಬೋರ್ಡ್ ಇರುತ್ತೆ ಅದನ್ನು ಹೊರಗಡೆ ಹಾಕಿಸಿ. ಸೊ ಅದಕ್ಕೆ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಖರ್ಚು ಮಾಡಿ, ಯಾಕಂದರೆ ಅದನ್ನು ನೋಡಿ ಜನರು ಬರ್ತಾರೆ. ಮಾರ್ಕೆಟಿಂಗ್ ಫಸ್ಟ್ ಮಾರ್ಕೆಟಿಂಗೇ ಅದಾಗಿರುತ್ತೆ, ಓಕೆನಾ?
ಇನ್ನೊಂದೇನಂತ ಅಂದರೆ ವಿಸಿಟಿಂಗ್ ಕಾರ್ಡ್ ಮಾಡಿಸಿ, ಒಂದು ಐದುನೂರು ಒಂದು ಸಾವಿರ ವಿಸಿಟಿಂಗ್ ಕಾರ್ಡ್ ಮಾಡಿಸಿ, ಸ್ಟಾರ್ಟಿಂಗ್ ಹೆಲ್ಪ್ ಆಗುತ್ತೆ. ಅದಕ್ಕಿಂತ ಇನ್ನೊಂದೇನಂತಂದರೆ ಒಂದು ಪಾಂಪ್ಲೆಟ್ಸ್ ಮಾಡಿಸಿ, ಅಂದರೆ ನೋಟಿಸ್ಗಳನ್ನ ಮಾಡಿ ಒಂದು ಮಿನಿಮಮ್ ಒಂದು ಒಂದು ಸಾವಿರ ನೋಟಿಸ್ಗಳನ್ನ ಮಾಡಿಸಿ, ನೋಟಿಸ್ಗಳನ್ನ ಮಾಡಿ ಅದರಲ್ಲಿ ನಿಮ್ಮ ಶಾಪ್ ಒಂದು ಏನೇನು ಸೇವೆಗಳನ್ನ ಮಾಡ್ತೀರ ಎಲ್ಲನೂ ಬರೀರಿ, ನಿಮ್ಮ ಶಾಪ್ ಅಡ್ರೆಸ್ ಬರೀರಿ, ನಿಮ್ಮ ಫೋನ್ ನಂಬರ್ ಬರೀರಿ. ಮತ್ತು ನಾನು ಇನ್ನೊಂದೇನಂತ ಅಂದರೆ ನಾನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಅದನ್ನ. ಏನಂತ ಅಂದರೆ ಆನ್ಲೈನಲ್ಲಿ ಇವಾಗ ನಾನು ಅಪ್ಲಿಕೇಶನ್ನ ಆನ್ಲೈನಲ್ಲಿ ಹಾಕ್ಕೊಡ್ತೀನಿ, ನೀವು ಡಾಕ್ಯುಮೆಂಟ್ನ ಕಳಿಸಿದ್ರೆ ಅಂತ ಈ ರೀತಿ ಎಲ್ಲ ಇರುತ್ತೆ. ಸೊ ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕು ಅನ್ನೋದು ನಾನು ಹೇಳ್ ಅಂದರೆ ಅದನ್ನು ನಾವು ಎಡಿಟ್ ಮಾಡಿ ಯಾವ ರೀತಿ ಅದನ್ನು ಕೂಡ ನೋಟಿಸ್ನಲ್ಲಿ ಹಾಕಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಏನಿಲ್ಲ, ಒಂದು ನೋಟಿಸ್ನಲ್ಲಿ ಯಾವ್ಯಾವ ಸೇವೆಗಳು ಮಾಡ್ತೀರಾ, ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ಸು ಅದನ್ನೆಲ್ಲ ಹಾಕಿ. ಮತ್ತು ಇನ್ನೊಂದು ಏನಂತಂದರೆ ಅದೇ ಡೈರೆಕ್ಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಲ್ಲ, ಇದರಲ್ಲಿ ಹೇಳಲ್ಲ, ಇದರಲ್ಲೇ ಹೇಳಿಬಿಡ್ತೀನಿ. ಏನಂತಂದರೆ ಆ ನೋಟಿಸಲ್ಲಿ ಹಾಕುವಾಗ ಮನೆಯಲ್ಲಿ ಕುಳಿತುಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಕೊಡುತ್ತೇವೆ, ಮನೆಯಲ್ಲೇ ಕುಳಿತುಕೊಂಡು ಅಂತಂದರೆ ಅವರು ಕಸ್ಟಮರ್ಸ್ ಮನೆಯಲ್ಲೇ ಕುಳಿತುಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಲು ನಮ್ಮನ್ನು ಸಂಪರ್ಕಿಸಿ, ಡಾಕ್ಯುಮೆಂಟ್ಗಳನ್ನು ಕಳಿಸಿದರೆ ಸಾಕು, ನಾವು ಅಪ್ಲಿಕೇಶನ್ ಹಾಕಿಕೊಡ್ತೀವಿ ಅಂತ ಈ ರೀತಿ ಬರೀರಿ. ಸ್ವಲ್ಪ ಬೇಕಾಗತ್ತೆ, ಅಟ್ರಾಕ್ಟಿವ್ ಆಗಲಿ. ನಾನು ಹೇಳಿದ್ದೀನಂತ ನನ್ನ ಥರನೇ ಬರೀಬೇಡ್ರಿ, ನೀವು ಇನ್ನೂ ನಮ್ಗಿಂತ ಟ್ಯಾಲೆಂಟ್ ಇರ್ಬೋದು. ಸೊ ನಿಮ್ಮ ಟ್ಯಾಲೆಂಟ್ ತಕ್ಕಂತೆ ಬರೀರಿ. ಪಾಂಪ್ಲೆಟ್ಸ್ನಲ್ಲಿ ಬರೆದು ನೋಟಿಸ್ನಲ್ಲಿ ಸ್ವಲ್ಪ ಒಂದು ಐದುನೂರು ಪ್ರಿಂಟ್ ಹೊಡಿಸಿ ಪ್ರಿಂಟ್ ಹೊಡಿಸಿ ಫಸ್ಟ್ ಏನು ಮಾಡ್ಬೇಕಂತ ಅಂದರೆ ಈ ಶಾಲಾ ಕಾಲೇಜುಗಳು ಎಲ್ಲಿರ್ತದೆ ಗೊತ್ತಾ, ಫಸ್ಟ್ ಆಫ್ ಆಲ್ ಅಲ್ಲಿ ಹೋಗಿ ಒಂದು ಸ್ವಲ್ಪ ಕಾಲೇಜ್ ಮಕ್ಕಳಿಗೆ ಹಂಚಿ, ಸ್ಕೂಲ್ ಮಕ್ಕಳಿಗೆ ಹಂಗೆ ಹಂಚಿ, ಟೀಚರ್ಸ್ಗೆ ಹಂಚಿ, ಉಳಿದಿರೋ ಪಾಂಪ್ಲೆಟ್ಸ್ನ ಏನು ಮಾಡ್ತೀರಾ ಅಂತಂದರೆ ಬೆಳಗ್ಗೆ ಬೇಗ ಎದ್ದು ನಿಮ್ದು ಎಲ್ಲಿ ಪೇಪರ್ ಹಾಕ್ತಾರಲ್ವ, ಆ ಪೇಪರ್ ಹಾಕೋ ಜಾಗದಲ್ಲಿ ಹೋಗಿ ಅವ್ರಿಗೊಂದು ಐವತ್ತು ನೂರು ರೂಪಾಯಿ ಕೊಟ್ಟು ಎಲ್ಲ ಪೇಪರ್ನಲ್ಲೂ ನಿಮ್ಮ ಪಾಂಪ್ಲೆಟ್ಸ್ನ ಹಾಕಿ ಹಾಕಿ ಇಡಿ. ಸೊ ಎಲ್ಲ ಮನೆಗೂ ಪಾಂಪ್ಲೆಟ್ಸ್ ಪೇಪರ್ ಹೋಗುತ್ತೆ, ಪೇಪರ್ನಲ್ಲಿ ಪಾಂಪ್ಲೆಟ್ಸ್ ಇರುತ್ತೆ. ಸೊ ಅಲ್ಲೂ ಕೂಡ ನಿಮ್ಮ ಮಾರ್ಕೆಟಿಂಗ್ ಆಗುತ್ತೆ. ಸೊ ನಾನು ಕಡ್ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ನಾನು ಪಟ್ಟಿರೋ ಕಷ್ಟ ಕಷ್ಟ ಅಷ್ಟಿಷ್ಟಲ್ಲ. ಸ್ಟಾರ್ಟಿಂಗ್ ನಾನು ಕೂಡ ಒಂದು ಮಿನಿಮಮ್ ಒಂದು ಎರಡು ಮೂರು ತಿಂಗಳ ಒಂಥರ ಸೈಕೋ ಥರ ಆಗಿಬಿಟ್ಟಿದೆ. ಏನಪ್ಪ ವ್ಯಾಪಾರ ಇಲ್ಲ, ಏನಿಲ್ಲ, ಕಸ್ಟಮರ್ ಇಲ್ಲ, ಏನಿಲ್ಲ, ಹೆಂಗಂತ ಈ ರೀತಿ ಎಲ್ಲ ಯೋಚನೆ ಮಾಡ್ತಿದ್ದೆ. ಸೊ ಆವಾಗ ನನಗೆ ಈ ರೀತಿ ಎಲ್ಲ ಪ್ಲ್ಯಾನ್ ಒಬ್ಬರು ನನಗೂ ಒಂದು ಒಳ್ಳೆಯವ್ರು ಹೇಳ್ಕೊಟ್ಟಿದ್ದಾರೆ. ಸೊ ಅವ್ರನ್ನ ಈ ಟೈಮ್ನಲ್ಲಿ ನಾನು ನೆನೆಸ್ತೀನಿ. ಮತ್ತು ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಕ ವ್ಯಾಪಾರ ಆಗ್ತಿಲ್ಲ ಅಂತ ಯಾವುದೇ ಹೋಪ್ ಕಳ್ಕೊಳ್ಳಿಲ್ಲ. ನನಗೆ ಗೊತ್ತಿತ್ತು ನಾನು ಸಾಧಿಸ್ತೀನಿ, ನನಗೆ ಆ ಟ್ಯಾಲೆಂಟ್ ಇದೆ, ಎಲ್ಲರಿಗಿಂತ ಏನೋ ವಿಭಿನ್ನವಾಗಿ ನಾನು ಮಾಡ್ತೀನಿ, ಸ್ಪೀಡ್ ಕೆಲಸ ಮಾಡ್ತೀನಿ, ನನ್ನ ಹತ್ರ ಆ ಬಲ ಇದೆ, ಆ ಶಕ್ತಿ ಇದೆ ಅಂತ ಎಲ್ಲ. ಸೊ ನನಗೆ ಗೊತ್ತಿತ್ತು, ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಗೊತ್ತಿತ್ತು. ಸೊ ಅದಕ್ಕೆ ನಾನು ಎಷ್ಟು ಕಷ್ಟ ಆದರೂ ನಿಂತಿದ್ದೀನಿ. ಸೊ ಎರಡು ಮೂರು ತಿಂಗಳ ಕಳೀತು, ಕಸ್ಟಮರ್ ಒಬ್ಬೊಬ್ಬರೇ ಕಾಲೇಜ್ ಮಕ್ಕಳು ಪರಿಚಯ ಆದರು, ಟೀಚರ್ಸ್ ಪರಿಚಯ ಆದರು, ಅದೇ ರೀತಿ ಎಲ್ಲರೂ ಕೂಡ ಒಬ್ಬೊಬ್ಬರೇ ಪರಿಚಯ ಆದರು. ಸೊ ಈ ಪರಿಚಯ ಆದಾಗ ಆದಾಗ ಏನಾಯಿತು, ಅವ್ರು ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಸೈನ್ಸ್ ಸಿಸ್ಟಮ್ ಲೆಕ್ಕದಲ್ಲಿ ಎಲ್ಲರನ್ನೂ ಕರ್ಕೊಬಂದರು. ಒಬ್ಬ ಹುಡುಗ ಇದ್ದಾನೆ, ವರ್ಕ್ ಸ್ಪೀಡ್ ಮಾಡ್ತಾನೆ, ತುಂಬ ಒಳ್ಳೇದು ಮಾಡ್ತಾನೆ, ಚೆನ್ನಾಗಿದ್ದಾನೆ, ಅಡ್ಡಿಲ್ಲ ಅಂತಾರೆ. ಸೊ ಅಂತ ಒಬ್ಬರಿಂದ ಒಬ್ಬರು ನಮ್ಮ ಶಾಪಿಗೆ ಬರ್ತಾರೆ. ಮತ್ತು ಮಾರ್ಕೆ ನೀವೇನು ಪಾಂಪ್ಲೆಟ್ಸ್ ಹಾಕಿರ್ತೀರ ಅದನ್ನು ನೋಡಿ ಬರ್ತಾರೆ. ಮತ್ತು ಪ ಇದು ಪೇಪರ್ನಲ್ಲಿ ನೋಡಿ ಕೂಡ ಪಾಂಪ್ಲೆಟ್ಸ್ನಲ್ಲಿ ಎಷ್ಟೋ ಜನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಬೆನಿ ಬೆನಿಫಿಟ್ನ ನೀವು ಪಡ್ಕೊಳ್ಬೋದು. ಸೊ ಇನ್ನೊಂದು ಏನು ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಇದನ್ನು ನೀವು ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಸೊ ಇದು ನನ್ನ ಟ್ರಿಕ್ಸು, ಆದರೂ ನಿಮ್ಗೆ ಹೇಳ್ತೀನಿ. ಏನಕ್ಕಂತಂದ್ರೆ ಒಂದು ಸೈಬರ್ ಶಾಪ್ ಅವ್ರು ಸೈಬರ್ ಶಾಪ್ ಅವ್ರಿಗೆ ಹೇಳಿದೆ ಮತ್ತು ಯಾರಿಗೆ ಹೇಳ್ತಾರೆ. ಸೊ ಏನಂತ ಅಂದರೆ ಫಸ್ಟ್ ನಿಮ್ಮ ಅಕ್ಕಪಕ್ಕ ಸೈಬರ್ ಶಾಪ್ಗಳಲ್ಲಿ ಏನು ಬೆಲೆ ಇದೆ ಅಂತ ತಿಳ್ಕೊಳ್ಳಿ. ಮುದ್ದಾಮ್ ಹೋಗಿ ಒಂದು ಜೆರಾಕ್ಸಿಗಾದರೂ ಹೋಗಿ, ಆನ್ಲೈನ್ ಅಪ್ಲಿಕೇಶನ್ಗಾದರೂ ಹೋಗಿ, ಸುಮ್ಮನೆ ಹೋಗಿ, ಹೋದರೆ ಹೋಗಲಿ ದುಡ್ಡು ಒಂದು ಐದುನೂರು ಆರುನೂರು ರೂಪಾಯಿ ಹೋದರೆ ಹೋಗುತ್ತೆ. ಜೆರಾಕ್ಸ್ ಹೊಡಿಸಿ, ಆ ಅಪ್ಲಿಕೇಶನ್ಸ್ ಹಾಕ್ಸಿ, ಎಷ್ಟು ರೇಟ್ ಆಗುತ್ತೆ, ಅವ್ರು ಎಷ್ಟೆಷ್ಟು ರೇಟ್ ಹಾಕ್ತಾರಂತ ತಿಳ್ಕೊಳ್ಳಿ.
ತಿಳ್ಕೊಂಡ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಬರೆದಿಟ್ಕೊಳ್ಳಿ, ಒಂದು ಕಡೆ ಹೇಳ್ತೀನಿ. ಸೊ ಬರೆದಿಟ್ಕೊಂಡು ಏನು ಮಾಡ್ತೀರಾ, ನೀವು ಶಾಪ್ ಓಪನ್ ಮಾಡಿದಾಗ ಅಕಸ್ಮಾತ್ ಅವ್ರೇನು ಜೆರಾಕ್ಸಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಜೆರಾಕ್ಸಿಗೆ ಮೂರು ರೂಪಾಯಿ ತೊಗೊಂಡ್ರಪ್ಪ, ನೀವು ಎರಡು ರೂಪಾಯಿ ತೊಗೊಳ್ರಿ. ಅಕಸ್ಮಾತ್ ಕಲರ್ ಪ್ರಿಂಟಿಗೆ ಅವ್ರು ಹತ್ತು ರೂಪಾಯಿ ತೊಗೊಂಡ್ರಪ್ಪ, ನೀವು ಏಳು ರೂಪಾಯಿ ತೊಗೊಳ್ರಿ. ಸೊ ಏನಾಗತ್ತೆ ಅಂತ ಅಂದರೆ ಇದರಿಂದ ಕಸ್ಟಮರ್ ಏನಾಗತ್ತೆ, ಯಾವುದೇ ಕಸ್ಟಮರ್ ಕೂಡ ಬೆಲೆ ನೋಡ್ತಾರೆ, ಓ ಅಲ್ಲಿ ಒಂದು ಸ್ವಲ್ಪ ಬೆಲೆ ಕಡಿಮೆ ಇದೆ ಅಂತ ಈ ಲೆಕ್ಕದಲ್ಲಿ ತಿಳ್ಕೊಂಡು ಬಂದುಬಿಡ್ತಾರೆ. ಸೊ ಅಲ್ಲಿ ನಿಮಗೆ ಬೆನಿಫಿಟ್, ಜಾಸ್ತಿ ಬೆನಿಫಿಟ್. ಸೊ ಇದನ್ನು ನೀವು ಪೂರ್ತಿ ಅದನ್ನೇ ಮಾಡ್ಕೊಂಡು ಹೋಗ್ಬೇಡಿ. ಒಂದು ಆರು ಏಳು ತಿಂಗಳ ಇದೇ ಥರ ಕಂಟಿನ್ಯೂ ಮಾಡಿ ಮಾರ್ಕೆಟ್ ಕುತ್ಕೊಳ್ಳೋ ತನಕ. ನಿಮ್ಮ ಮಾರ್ಕೆಟ್ ಕುತ್ಕೊಳ್ತು, ನೀವು ಹೆಂಗಿದ್ರು ಕಸ್ಟಮರ್ ನಿಮ್ಗೆ ಕಾಲ್ ಮಾಡಿ ಕರೀತಾನೆ ಇದ್ದಾರೆ, ನೀವು ರಜೆ ಮಾಡಿದ್ರೆ ನಿಮ್ಮ ಕಸ್ಟಮರ್ ಬಿಡ್ತಿಲ್ಲ ಅಂದರೆ ಏನರ್ಥ, ನಿಮ್ಮ ಮಾರ್ಕೆಟ್ ಕುತ್ಕೊಂಡಿದೆ. ಸೊ ಸಕ್ಸಸ್ ಆಗಿದ್ದೀರಾ ನಿಮ್ಮದು ಸೈಬರ್ನಲ್ಲಿ, ಒಂದು ಲೆವೆಲ್ ಮಾರ್ಕೆಟ್ ಮೇಂಟೈನ್ ಮಾಡಿದ್ದೀರಾ ಅಂತ. ಸೊ ಇಂಥ ಟೈಮ್ನಲ್ಲಿ ಏನು ಮಾಡ್ತೀರಾ, ಸ್ವಲ್ಪ ನೀವೇನು ನಿಮ್ಮ ರೇಟ್ನ ಒಂದೊಂದು ರೂಪಾಯಿ ಹತ್ತು ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾ ಹೋಗಿ. ಒಂದು ಅಪ್ಲಿಕೇಶನ್ ಹಾಕಿದ್ರೆ ಕೆಲವೊಬ್ರು ಏನು ಮಾಡ್ತೀರಾ, ನೂರು ರೂಪಾಯಿ ತೊಗೊಳ್ತಾರೆ, ಸೊ ತೊಂಬತ್ತು ರೂಪಾಯಿ ತೊಗೊಳ್ತಾರೆ. ಸೊ ನೀವೇನು ಮಾಡ್ಬೇಕು, ಸ್ಟಾರ್ಟಿಂಗ್ ನಾನು ಹೇಳ್ತಿದ್ದೀನಿ, ದೊಡ್ಡ ದೊಡ್ಡ ಅಪ್ಲಿಕೇಶನ್ ಹಾಕಿದ್ರು ಕೂಡ ಖಾಲಿ ಎಪ್ಪತ್ತು ರೂಪಾಯಿ ತೊಗೊಳ್ತಿದ್ದೆ. ಏನಕ್ಕಂತಂದರೆ ನನ್ನ ಮಾರ್ಕೆಟ್ನ ನಾನು ಕುಳಿಸ್ಬೇಕಿತ್ತು. ಸೊ ಅದೇ ರೀತಿ ಆರು ಏಳು ತಿಂಗಳ ಇಟ್ಟೆ. ಸೊ ಎಲ್ಲ ಸ್ಟೂಡೆಂಟ್ಸ್ಗಳು ಬಂದರು, ಕಸ್ಟಮರ್ಸ್ ಬಂದರು, ಎಲ್ಲ ರೀತಿಯೂ ಬಂದರು. ಸೊ ಬಂದೆ ಬಂದಾಗ ಏನಾಯ್ತು ಅಂತ ಅಂದರೆ ನನಗೆ ಒಂದು ಬೆನಿಫಿಟ್ ಆಯಿತು. ಯಾ ಏನಕ್ಕೆ ಬರ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ರೆ ನನಗೆ ಕಡೆ ಬಂದು ಹೇಳ್ತಾರೆ, ಏನು ಬ್ರೋ ಅಲ್ಲೆಲ್ಲ ಜಾಸ್ತಿ ತೊಗೊಳ್ತಾರೆ, ನೀವು ಎಷ್ಟು ಕಡಿಮೆ ಅಲ್ಲ ಬ್ರೋ ಅಂತ ಹೇಳಿ ಒಬ್ಬರಿಂದ ಒಬ್ಬರು ಎಲ್ಲರೂ ಬರ್ಲಿಕ್ಕತ್ರ. ಸೊ ನನಗೆ ಅವಾಗ ಏನಾಯಿತು, ಒಂದು ಹತ್ತು ರೂಪಾಯಿ ಲಾಸ್ ಆದ್ರೆ ಆಗಲಿ, ಇಪ್ಪತ್ತು ರೂಪಾಯಿ ಲಾಸ್ ಆದ್ರೆ ಆಗಲಿ, ನಾನು ಮಾರ್ಕೆಟ್ ಕೂತ್ಕೊಳ್ಬೇಕು. ಸೊ ಇವಾಗ ಏನು ಮಾಡ್ತಾರೆ ಅದೇ ಕಸ್ಟಮರ್ಸು, ನಾನೇನು ಮಾಡಿದೆ ಅಂತಂದರೆ ಒಂದು ಆರು ಏಳು ತಿಂಗಳ ಕಳೀತು, ಆರು ಒಂದು ಹತ್ತು ರೂಪಾಯಿ ಜಾಸ್ತಿ ಮಾಡಿದೆ. ಹತ್ತು ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣ ಏನಂತ ಹೇಳ್ತಾರೆ ಅವರು, ಏನು ಬ್ರೋ ಹತ್ತು ರೂಪಾಯಿ ಜಾಸ್ತಿ ಆಯ್ತಂತ ಯಾರೂ ಕೇಳಲ್ಲ ನಿಮಗೆ. ಯಾಕಂತ ಅಂದರೆ ಅವ್ರಿಗೂ ಗೊತ್ತಿರತ್ತೆ, ಹತ್ತು ರೂಪಾಯಿ ಎಲ್ಲ ಹೋದ್ರು ಹೋಗಲಿ, ಅಲ್ಲಿ ಅಷ್ಟು ತೊಗೊಳ್ತಿದ್ರು, ಮತ್ತು ಈ ಬ್ರೋ ಚೆನ್ನಾಗಿದ್ದಾನೆ, ನಮ್ಮ ಜೊತೆ ಮಾತಾಡ್ಕೊಂಡು ಎಲ್ಲ ಮಾಡ್ತಾನೆ ಅಂತ ಕ್ಲೋಸ್ ಆಗಿದ್ದಾನೆ, ಕ್ಲೋಸಾಗಿ ಬೆರೀತಾನೆ ಅಂತ ತಿಳ್ಕೊಬಿಟ್ಟಿರ್ತಾರೆ. ಸೊ ಒಂದು ಸೆಟ್ ಆಗಿಬಿಟ್ಟಿರ್ತೀವಿ. ಯಾವತ್ತೂ ಯಾವುದೇ ಕಸ್ಟಮರ್ಸ್ ಜೊತೆ ನೀವು ಬಂದ ತಕ್ಷಣ ಅವ್ರ ಜೊತೆ ಕ್ಲೋಸಾಗಿ ಮಾತಾಡೋದು ಕಲೀರಿ. ಆ ಕೇರ್ಲೆಸ್ ಮಾಡ್ಕೊಂಡು ಅವರೇನು ನಾವೇನು ಹಾಗೆ ಗುಮ್ಮನ್ ಗುಸ್ಕೊಂತಾರೆ, ಯಾವುದೂ ಕೆಲಸ ಮಾಡಬೇಡಿ. ಮಾತಾಡ್ರಿ, ಪರ್ಸ್ನಲಾಗಿ ಮಾತಾಡ್ರಿ, ನಿಮ್ಮ ಬಗ್ಗೆ ಪರಿಚಯ ಮಾಡ್ರಿ, ಅವ್ರ ಬಗ್ಗೆ ನೀವು ಪರಿಚಯ ಮಾಡ್ಕೊಳ್ರಿ. ಅವಾಗ ಏನಾಗತ್ತೆ ಅಂತ ಅಂದರೆ ಅವ್ರಿಗೆ ನೀವೇ ಬೇಕು, ನೀವೇ ಪರ್ಫೆಕ್ಟ್ ಕೆಲಸ ಮಾಡಲಿಕ್ಕೆ ಅಂತ ಅನಿಸ್ಬಿಡುತ್ತೆ, ಗೊತ್ತಾಯ್ತಾ? ಸೊ ಅದಕ್ಕೆ ನೀವು ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ಟ್ರೀಟ್ ಮಾಡಿರಿ, ಫ್ಯಾಮಿಲಿ ಥರ ಇರ್ರಿ. ಏನೋ ಒಂದಿನ ಅವ್ರ ಕಡೆ ಅಮೌಂಟ್ ಇರಲ್ಲ, ಬ್ರದರ್ ಏ ಅಮೌಂಟ್ ಇಲ್ಲ ಮರ್ತು ಬಂದಿದ್ದೀನಿ, ಪರ್ಸ್ ಬಿಟ್ಟು ಬಂದಿದ್ದೀನಿ, ಇಲ್ಲ ಫೋನ್ಪೇ ವರ್ಕ್ ಆಗ್ತಿಲ್ಲ, ಪರವಾಗಿಲ್ಲ ಬ್ರೋ ನಾಳೆ ಬಂದು ಕೊಡಿ, ದುಡ್ಡು ಸಿಕ್ಕಾಕ್ ತಂದು ಕೊಡಿ, ಈ ರೀತಿ ಮಾತಾಡಿ. ಸ್ಟಾರ್ಟಿಂಗ್ ಬಿಸ್ನೆಸ್ ಕುಳ್ಸ್ಕೊಳ್ಳೋವರೆಗೂ ಒಂದು ಆರು ಏಳು ತಿಂಗಳ, ಓಕೆನಾ? ಅದಾದಮೇಲೆ ನೀವು ಮಾಡಿದ್ದೇ ರಾಜಕೀಯ. ನಾನು ಎಪ್ಪತ್ತು ರೂಪಾಯಿ ತೊಗೊಳ್ಳೋ ನಾನು ಏನು ಮಾಡಿದೆ, ಎಂಬತ್ತು ರೂಪಾಯಿ ಅಂತ ಅಂದರೆ ಯಾರೂ ಕೇಳಲಿಲ್ಲ. ಸೊ ಆಯಿತು. ಅದಾದಮೇಲೆ ಮತ್ತೊಂದು ಎರಡು ತಿಂಗಳ ಬಿಟ್ಟೆ ತೊಂಬತ್ತು ರೂಪಾಯಿ ಮಾಡಿದೆ ಅಪ್ಲಿಕೇಶನ್ಗೆ. ಆವಾಗ ಕೇಳ್ಬೋದು, ಏನು ಬ್ರೋ ಫಸ್ಟ್ ಎಷ್ಟು, ಅವಾಗ ಹೇಳಲಿಕ್ಕಾಗತ್ತೆ, ಬ್ರೋ ನಿನಗೆ ಗೊತ್ತಿದೆ ಬೆಲೆ ಏರಿಕೆ ಎಲ್ಲ ಕಡೆನೂ ಆಗಿದೆ, ಪ್ರತಿಯೊಂದಕ್ಕೂ ಆಗಿದೆ. ಸೊ ಈ ಇರೋದ್ರಲ್ಲಿ ಕಡಿಮೆ ತೊಗೊಳ್ಳೋದು ನಾನೇ, ಏನೋ ಅಲ್ಲೆಲ್ಲ ನೂರ ಇಪ್ಪತ್ತು ನೂರ ಮೂವತ್ತಾಗಿದೆ, ನಾನು ಎಷ್ಟು ತೊಗೊಳ್ತೀನಿ ನಿಮ್ಮ ಹತ್ರ, ಜಸ್ಟು ಎಂಬತ್ತು ತೊಂಬತ್ತು ರೂಪಾಯಿ ತೊಗೊಳ್ತೀನಿ. ಸೊ ನಾನು ನಿಮ್ಗೆ ಗೊತ್ತಲ್ಲ ಮೊದಲಿಂದನೇ ಎಷ್ಟು ತೊಗೊಳ್ತಿದ್ದೆ, ಇವಾಗ ನಂದು ಸ್ವಲ್ಪ ಅಂಗಡಿ ಬಾಡಿಗೆ ತೆಗಿಬೇಕು, ನಂದು ಜೀವನ ನಡಿಬೇಕಲ್ಲ ಬ್ರದರ್. ಮತ್ತು ಪೇಪರ್ ರೇಟು ಜಾಸ್ತಿ ಆಗಿದೆ, ಅಪ್ಲಿಕೇಶನ್ ಆನ್ಲೈನ್ ರೇಟ್ಗಳು ಜಾಸ್ತಿ ಆಗಿದೆ, ನಿಮಗೆ ಗೊತ್ತಲ್ಲ ಬ್ರದರ್. ಈ ರೀತಿ ಮಾತಾಡಿ ನಿಮ್ಮ ನಿಮ್ಮನ್ನೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮಾತಾಡೋ ಕಲೆ ಇರಬೇಕು ಫ್ರೆಂಡ್ಸ್. ಸೈಬರ್ ಅಂದ ತಕ್ಷಣ ಏನು ನಾನು ದೊಡ್ಡಸ್ತಿಕೆ ಮಾಡಿ ಎಲ್ಲ ನಾನು ಜ್ಞಾನವಂತ, ಬಂದವ್ರು ಯಾರು ಬುದ್ಧಿವಂತರಲ್ಲ ಅಂತ ತಿಳ್ಕೊಬೇಡಿ. ನಾವು ಬುದ್ಧಿವಂತರಾದರೆ ನಮ್ಗಿಂತ ಅತಿ ಬುದ್ಧಿವಂತರವರಾಗಿರ್ತಾರೆ. ಏನಕ್ಕಂತ ಹೇಳ ನಾನು, ನಾವು ಒಂದೇ ಶಾಪಲ್ಲಿ ವರ್ಕ್ ಮಾಡ್ತೀವಿ, ಕಸ್ಟಮರ್ಸ್ ಹತ್ತು ಶಾಪಲ್ಲಿ ಹೋಗಿ ಬರ್ತಾರೆ, ಹತ್ತು ಶಾಪಿಂದ ರೇಟು ಗೊತ್ತಿರತ್ತೆ. ಸೊ ಅದಕ್ಕೆ ರೇಟ್ ಮಾತಾಡುವಾಗ ಏನೋ ಮಾತಾಡುವಾಗ ಸ್ವಲ್ಪ ಚೆನ್ನಾಗಿ ಮಾತಾಡಿ, ಚೆನ್ನಾಗಿ ಮಾಡಿ. ಮತ್ತು ಇನ್ನೊಂದು ಏನಂತಂದರೆ ವರ್ಕ್ ಮಾತ್ರ ಸ್ಪೀಡ್ ಇರಬೇಕು ಫ್ರೆಂಡ್ಸ್, ಇವಾಗಲೇ ಹೇಳ್ತಿದ್ದೀನಿ. ಓಕೆ, ಏನೋ technical issue, server server issue ಅಂತ ಅಂದರೆ ಪರವಾಗಿಲ್ಲ, ಪ ಸರ್ವರ್ ಇಶ್ಯೂ ಅಂತ ಅಂದ ತಕ್ಷಣ ನೀವೇನು ಮಾಡಿಬಿಡ್ತೀರಾ, ಸರ್ವರ್ ಇಲ್ಲ ಬ್ರದರ್ ನಾಳೆ ಬನ್ನಿ ಅಂತ ಹಂಗೆ ಕಳಿಸ್ಬಿಡಿ. ಬ್ರದರ್ ನಿಮ್ದು ಎಲ್ಲ ಜೆರಾಕ್ಸ್ ನನ್ನ ಹತ್ರ ಕೊಟ್ಟೋಗಿ, ಸರ್ವರ್ ಬಂದ ತಕ್ಷಣ ನಾನು ಕಾಲ್ ಮಾಡ್ತೀನಿ, ನೀವು ಒ ಟಿ ಪಿನ ಹೇಳಿ ಎಲ್ಲ ಅಪ್ಲಿಕೇಶನ್ ಹಾಕಿ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಕಳಿಸ್ತೀನಿ, ಸರಿ ಇದೆನಾ ನೋಡಿ, ಸರಿ ಇದೆ ಅಂದ ತಕ್ಷಣ ನಾನು ಸಬ್ಮಿಟ್ ಮಾಡ್ತೀನಿ. ಈ ರೀತಿ ನೀವು ಮಾಡಬೇಕಾಗಿರುತ್ತೆ, ಓಕೆನಾ? ಸೊ ಈ ರೀತಿ ಮಾಡಿದ ತಕ್ಷಣ ಏನಾಗುತ್ತೆ ಅಂತ ಅಂದರೆ ನಿಮಗೆ ಕಸ್ಟಮರ್ಸ್ ಇನ್ನೂ ಕ್ಲೋಸ್ ಆಗ್ತಾರೆ. ಮತ್ತು ವಾಟ್ಸಪ್ ಗ್ರೂಪ್ನ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಹೆಂಗಿರ್ಬೇಕಂದ್ರೆ ಇದು ಕಮಿಟಿ ಗ್ರೂಪ್ಸ್ ಅಂತ ಎಲ್ಲ ಇರುತ್ತೆ ಗೊತ್ತಾ, ಅಂತ ಅಂದರೆ ಒಬ್ರ ನಂಬರ್ ಒಬ್ರು ಕಾಣಬಾರ್ದು ಅಂಥ ಗ್ರೂಪ್ನ ಮಾಡ್ಕೊಳ್ಳಿ. ಇದು ಏನಕ್ಕೆ ಹೇಳ್ತಿದ್ದೀನಿ ಅಂತ ಅಂದರೆ ಎಷ್ಟೋ ಕಾಲೇಜು ಸ್ಟೂಡೆಂಟ್ಸ್ ಎಲ್ಲ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಳು ಇರ್ತಾರೆ. ಸೊ ಅವಾಗ ನಂಬರ್ಗಳು ಮಿಸ್ಯೂಸ್ ಆಗುತ್ತೆ. ಅವಾಗ ಎಲ್ಲಿಂದ ಸಿಕ್ತಂದ್ರೆ ಸೈಬರ್ ಹೆಸರು ಬರುತ್ತೆ, ಸೈಬರ್ ಹೆಸರು ಹಾಳಾಗತ್ತೆ, ಬಿಸ್ನೆಸ್ಸು ಹಾಳಾಗತ್ತೆ. ಸೊ ಈ ರೀತಿ ತಪ್ಪನ್ನ ಮಾಡ್ಕೊಳ್ಬೇಡಿ. ಇದನ್ನು ನೀವು ಸರಿಯಾಗಿ ನೋಡಿಕೊಂಡು ಮಾಡ್ಕೊಳ್ಳಿ ಗ್ರೂಪ್ಗಳನ್ನ. ಗ್ರೂಪಲ್ಲಿ ಪ್ರತಿನಿತ್ಯನೂ ಎಡಿಟ್ ಮಾಡಿ ನಾವು ಯು ಸಿ ಸೇವೆಗಳನ್ನ ಮಾಡ್ತೀನಿ. ಈಗ ಜಾಬ್ ಬಿಟ್ರಪ್ಪ, ಜಾಬ್ ಬಿಟ್ಟ ತಕ್ಷಣ ಹಾಕ್ಬಿಡ್ಬೇಕು, ಅಪ್ಲೋಡ್ ಮಾಡಿಬಿಡ್ಬೇಕು. ಈ ಜಾಬ್ ಬಿಟ್ಟಿದ್ದಾರೆ, ಡಾಕ್ಯುಮೆಂಟ್ಸ್ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಏನೇನು ಎಷ್ಟು ಫೀಸು ಅಂತೆಲ್ಲ ಹಾಕ್ಬಿಡಿ. ಆಟೋಮೆಟಿಕ್ಲಿ ಶಾಪಿಗೆ ಬರ್ತಾರೆ. ಶಾಪಿಗೆ ಬರ್ಲಿಕ್ಕೆ ಆಗದೆ ಇರೋ ಯಾವುದೋ ಬೆಂಗಳೂರು, ಮಂಗಳೂರು, ಇನ್ನು ಯಾವ್ದ್ಯಾವ್ದೋ ಊರಲ್ಲಿದ್ದವರು ಡಾಕ್ಯುಮೆಂಟ್ಸ್ನ ಕಳಿಸ್ತಾರೆ. ಟೈಮ್ ತೊಗೊಂಡು ಆರಾಮ್ ಅಪ್ಲಿಕೇಶನ್ ಹಾಕಿ ಫೋನ್ಪೇ ಮಾಡ್ಕೊಳ್ಳಿ, ಬಿಸ್ನೆಸ್ನ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಜೆರಾಕ್ಸಲ್ಲಿ ನೋಡ್ಕೊಳ್ಳಿ. ಆಮೇಲೆ ಒಂದು ಇನ್ನು ಏನು ನಾವು ನಾವೇನು ಗೊತ್ತಾ, ಇನ್ನೊಂದು ಬ್ರದರ್ ನಂಗೆ ಈ ಸರ್ವಿಸ್ ಬರಲ್ಲ ಅನ್ನೋಂಗಿಲ್ಲ ನೀವು. ಯಾಕಂತ ಅಂದರೆ ಈಗ ನಿಮ್ಮದು ಗ್ರ ಎಕ್ಸಾಂಪಲ್ ಹೇಳ್ತೀನಿ, ನಿಮ್ಮದು C S C I D ಇರಲ್ಲ, ಗ್ರಾಮ ಒನ್ ಇರಲ್ಲ, ಕರ್ನಾಟಕ ಒನ್ ಇರಲ್ಲ, ಜಸ್ಟ್ ಪಬ್ಲಿಕ್ ಲಾಗಿನ್. ನಂದು ಕೂಡ ಪಬ್ಲಿಕ್ ಲಾಗಿನ್, ನಾನು ಯಾವ I D ಕೂಡ ತೊಗೊಳ್ಳಿಲ್ಲ ಇನ್ನೂವರೆಗೂ. ಸೊ ನಾನು ಕೂಡ ಆದರೆ ಬಿಸ್ನೆಸ್ ಚೆನ್ನಾಗಿ ಮಾಡ್ತಿದ್ದೀನಿ, ರೇಷನ್ ಕಾರ್ಡು ಮಾಡ್ತೀನಿ, ಆಧಾರ್ ಕಾರ್ಡ್ ಕರೆಕ್ಷನು ಎಲ್ಲ ಮಾಡ್ತೀನಿ. ಹೆಂಗೆ ನಾನು ಇನ್ನೊಂದು ಸೈಬರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಟ್ಕೊಳ್ತೀನಿ. ಎಕ್ಸಾಂಪಲ್ ಇವಾಗ ಅವ್ರು ನನಗೆ ರೇಷನ್ ಕಾರ್ಡ್ ಎರಡು ನೂರು ರೂಪಾಯಿಗೆ ಒಂದು ಹೊಸ ರೇಷನ್ ಕಾರ್ಡ್ ಮಾಡಿಕೊಟ್ರು, ತಿದ್ದುಪಡಿ ಏನೋ ಒಂದು ರೇಷನ್ ಕಾರ್ಡ್ ಮಾಡಿಕೊಟ್ರು ಅಂದರೆ ಕಸ್ಟಮರ್ ಹತ್ರ ನಾನು ಮತ್ತೆ ಟೂ ಹಂಡ್ರೆಡ್ ರುಪೀಸ್ ಅಥವಾ ನೂರು ರೂಪಾಯಿ ಜಾಸ್ತಿ ಇಸ್ಕೊಳ್ತೀನಿ. ಅಲ್ಲಿ ಏನಾಯಿತು, ನನ್ನ ಶ್ರಮ ಏನಿಲ್ಲ, ನಾನು ಅವ್ರಿಗೆ ಆ ಸೈಬರ್ ಅವ್ರು ಕಳಿಸ್ದೆ, ಅವ್ರು ಮಾಡಿಕೊಟ್ರು, ನಾನು ಕಸ್ಟಮರ್ ಕೊಟ್ಟೆ. ಸೊ ನನಗೆ ಎಷ್ಟು ಲಾಭ ಬಂತು, ನೂರೈವತ್ತು ಇನ್ನೂರು ರೂಪಾಯಿ. ನಾನು ಯಾವ ಮಟೀರಿಯಲ್ಸ್ನೂ ಹಾಳು ಮಾಡ್ಕೊಂಡಿಲ್ಲ, ಯಾವುದು ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಮಾತಾಡೋ ಮೂಲಕ ನಾನು ಮಾಡ್ಕೊಂಡೆ. ಸೊ ಈ ರೀತಿ ಸೈಬರ್ ಟು ಸೈಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅವ್ರ ಕಡೆ ಹೋಗಿ ಮಾತಾಡಿ. ಸೊ ನಿಮಗೆ ನಿಮ್ಮ ಊರಲ್ಲಿ ಮಾತಾಡಲಿಕ್ಕೆ ಕಾಂಪಿಟೇಷನ್ ಕೊಡ್ಲಿಕ್ಕೆ ಮುಜುಗರ ಆದರೆ ಎಷ್ಟೋ ಆನ್ಲೈನ್ ಗ್ರೂಪ್ಗಳಲ್ಲಿ ಸೈಬರ್ ಗ್ರೂಪ್ ಗ್ರೂಪ್ಗಳಿವೆ, ಎಲ್ಲ ಸೇವೆಗಳನ್ನ ಕೊಡ್ತಾರೆ. ಅವರು ಕೂಡ ನಾವು ಒ ಟಿ ಪಿ ಮೂಲಕ ಮಾಡ್ಕೊಡ್ತೀವಿ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕೆಲಸನೂ ಆಗುತ್ತೆ. ಸೊ ಇವಾಗ ಇನ್ನೊಂದು ಏನಂತಂದರೆ ಎಷ್ಟೋ ಪಬ್ಲಿಕ್ ಲಾಗಿನಲ್ಲಿ ಬಿಡ್ತಾರೆ, ಬಿಡದೇ ಇರೋದು ಯಾವುದಪ್ಪ, ರೇಷನ್ ಕಾರ್ಡು, ಆಧಾರ್ ಕಾರ್ಡ್ಗಳಲ್ಲಿ ಕೆಲವೊಂದು phone number, public login, address change, public login, phone number public login ಅಂದರೆ ಕೆಲವೊಂದು ಐ ಡಿಗಳಿರ್ತದೆ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾವುದ್ರಲ್ಲಿ ನೀವು ಫೋನ್ ನಂಬರ್ನು ಕೂಡ ಯಾವುದ್ರಲ್ಲಿ ಲಿಂಕ್ ಮಾಡ್ಕೊಳ್ಬೋದು, ಮತ್ತು ಅಡ್ರೆಸ್ ಯಾವ ಥರ, ಆಮೇಲೆ ಸನ್ ಆಫು, ವೈಫ್ ಆಫು ಇವೆಲ್ಲ ಹೇಳ್ತೀನಿ. ಪಾನ್ ಕಾರ್ಡು, ಆಮೇಲೆ ಇವೆಲ್ಲ ತುಂಬ ಈಸಿ. ಪಬ್ಲಿಕ್ ಲಾಗಿನಲ್ಲಿ ಪಟ ಪಟ ಮಾಡಿ ಬಿಸಾಕ್ಬಿಡ್ಬೋದು ಸ್ಪೀಡ್ ಸರ್ವಿಸಲ್ಲಿ. ಇವನ್ನೆಲ್ಲ ಹೇಳ್ಕೊಡ್ತೀನಿ. ವಿಡಿಯೋ ಲಾಂಗ್ ಆಗ್ತಿದೆ ಅಂತ ಗೊತ್ತು. ಏ ವಿಡಿಯೋ ಲಾಂಗ್ ಆದರೂ ಕೂಡ ನಾನು ಏನಕ್ಕೆ ನಾನು ತಿಳಿಸ್ಬೇಕಂತ ಅಂದರೆ ಸೈಬರ್ ಬಗ್ಗೆ ಹೇಳೋದು ತುಂಬ ಇದೆ. ಸೊ ಅದಕ್ಕೆ ಸುಮ್ಮನೆ ಚಿಕ್ಕ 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 ವಿಡಿಯೋ ಮಾಡಿ ನಿಮ್ಮ ತಲೆ ತಿನ್ನೋ ಬದಲು ಸ್ವಲ್ಪ ದೊಡ್ಡ ದೊಡ್ಡದಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸೊ ನೋಡೋರು ನೋಡಿ, ನಿಮ್ಗೆ ಯೂಸ್ಫುಲ್ ಆಗೋರ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಿದ್ದೀನಿ. ಇನ್ನೊಂದೇನಂತಂದರೆ ಮೇನ್ ಇಂಪಾರ್ಟೆಂಟ್ ಹೇಳಬೇಕಾಗಿರೋದು ಲೊಕೇಶನ್ ನೋಡಿದ್ರೆ, ಐಟಮ್ಸ್ ತೊಗೊಂಡ್ರಿ, ಎಲ್ಲನೂ ತೊಗೊಂಡ್ರಿ, ಎಲ್ಲನೂ ಮಾಡಿದ್ರಿ. ಸೊ ಇವಾಗ ಬಿಸ್ನೆಸ್ಸನ್ನು ಮಾಡಬೇಕಾಗಿರೋದಿರುತ್ತೆ. ಒಂದೊಂದು ದಿನ ಕೆಲವೊಂದು ಸಲ ಏನಾಗುತ್ತೆ, ಮುನ್ನೂರು ರೂಪಾಯಿ ಎರಡು ನೂರು ರೂಪಾಯಿ ಮಾಡೋದು ಕಷ್ಟ ಆಗಿಬಿಡುತ್ತೆ ಸ್ಟಾರ್ಟಿಂಗ್ ಒನ್ ಮಂತು. ಅವಾಗ ಏನು ಮಾಡ್ತೀರಾ, ಮನ್ಸು ಕುಗ್ಸ್ಬಿಡ್ತೀರಾ ನೀವು, ಅಯ್ಯೋ ಏನಪ್ಪ ಬಿಸ್ನೆಸ್ ಆಗ್ತಿಲ್ಲ, ನಾನು ಆ ಸೈಬರ್ ಶಾಪಲ್ಲಿ ವರ್ಕ್ ಮಾಡ್ತಿದ್ದೆ, ಆ ಸೈಬರ್ ಶಾಪಿಗೆ ನೋಡ್ರಿ ಅಷ್ಟು ಜನ ತುಂಬಿದ್ದಾರೆ, ಅಷ್ಟು ಬಿಸ್ನೆಸ್ ಆಗ್ತಿದೆ, ನಮ್ಮ ಶಾಪಿಗೆ ಯಾಕೆ ಆಗ್ತಿಲ್ಲ? ಅವ್ರ ಶಾಪೇನು ಏಕದಮ್ ಒಂದೇ ಸಲ ಬಂದು ಬಿಸ್ನೆಸ್ಸಲ್ಲಿ ಕ್ಲಿಕ್ ಆದವರಲ್ಲ, ಅವರು ಕೂಡ ಟೈಮ್ ತೊಗೊಂಡು ಕ್ಲಿಕ್ ಆದವರು. ಸೊ ಅವರು ಕ ಪರಿಶ್ರಮ ಪಟ್ಟು ಕ್ಲಿಕ್ ಆದವರು, ಓಕೆನಾ? ಸೊ ಈ ರೀತಿ. ಆಮೇಲೆ ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಲ್ಲನೂ ಅಪ್ಲಿಕೇಶನ್ಗಳು, ಯಾವ್ಯಾವ ಅಪ್ಲಿಕೇಶನ್ ನೀವು ಸೈಟ್ಗಳನ್ನ ಇಟ್ಕೊಳ್ಬೇಕು, ಯಾವ್ಯಾವ ಸೈಟಲ್ಲಿ ಹೋಗಿ ಯಾವ್ಯಾವ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಯಾವ ರೀತಿ ನಾನು ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಗೆ ಹೇಳಿದ್ದೀನಿ ಅಂತಂದರೆ ಅರ್ಥ ಆಗಿರ್ಬೋದು. ಸೊ ನೀವು ಯಾವುದಕ್ಕೂ ಕಾನ್ಫಿಡೆನ್ಸ್ನ ಕುಗ್ಗಿಸ್ಬೇ ಕುಗ್ಗಿಸ್ಕೊಳ್ಬೇಡ್ರಿ. ಇನ್ನೊಬ್ರು ಯಾರೋ ಬರ್ತಾರೆ, ಇನ್ನೊಂದು ಸಲ ನೀವೇನು ಇನ್ನೊಂದು ಏನಾಗತ್ತೆ ಅಂದರೆ ನೀವು ಯಾವುದೋ ಜಾಬ್ ಮಾಡ್ತಾ ಇರ್ತೀರ, ರಿಸೈನ್ ಮಾಡಿ ಕೆಲಸ ಬಿಟ್ಟು ಬಂದು ಈ ಶಾಪ್ ಮಾಡ್ತೀರಾ. ಸೊ ಅದೇ ಇವಾಗ ಇಲ್ಲಿ ಬಿಸ್ನೆಸ್ ಆಗ್ತಿಲ್ಲ ಅಂತ ಸೊ ಅಲ್ಲಿ ಬಯಸ್ಕೊಂಡ್ರೂ ಪರವಾಗಿಲ್ಲ ಆಗಿತ್ತು, ಅಲ್ಲೇ ಮಾಡಿದರೆ ಚೆನ್ನಾಗಿತ್ತು ಅಂತ ಈ ಇದು ಕೂಡ ನಿಮ್ಮ ಮೈಂಡಲ್ಲಿ ಬರುತ್ತೆ. ಯಾಕೆ ಬರುತ್ತೆ ಅಂತಂದರೆ ಬಿಸ್ನೆಸ್ ಸ್ಟಾರ್ಟಿಂಗ್ ಡಲ್ ಆಗಿರುತ್ತೆ. ಸೊ ಅದೇ ಸ್ವಲ್ಪ ಬಿಸ್ನೆಸ್ ಕುತ್ಕೊಳ್ಳೋ ತನಕ ಅಷ್ಟೇ. ಬಿಸ್ನೆಸ್ ಕುತ್ಕೊಂಡ್ರೆ ನಿಮ್ಮನ್ನು ಹಿಡಿಯೋರು ಯಾರು? ಹಾಂ, ಒಂದು ಕೆಲಸನ ಎರಡು ಕೆಲಸನ, ಅದ್ರ ಜೊತೆ ಹತ್ತು ಕೆಲಸ ಮಾಡ್ಬೋದು. ಅಪ್ಲಿಕೇಶನ್ನು, ಜೆರಾಕ್ಸು, ಲ್ಯಾಮಿನೇಷನ್ಸು, ಆಮೇಲೆ ನಿಮ್ಗೆ ಏನಾದ್ರು ಎಡಿಟಿಂಗ್ ನಾಲೆಜ್ ಇದ್ದರೆ ಪಾಂಪ್ಲೆಟ್ಸ್, ಪ್ರಿಂಟ್ಗಳನ್ನ ನೀವೇ ತೆಗಿಬೋದು. ಅದ್ರ ಜೊತೆ ಇನ್ನೊಂದೇನಂತ ಅಂದರೆ, ಅದ್ರ ಜೊತೆ ಇನ್ನೊಂದು ಹೇಳ್ತೀನಿ ಕೇಳಿ ಫ್ರೆಂಡ್ಸ್, ನೋಟ್ಸ್ಗಳನ್ನ ಇಟ್ಕೊಳ್ರಿ. ಅಂತಂದರೆ ಈಗ ಶಾಲೆ ಸ್ಟಾರ್ಟ್ ಆಗ್ತಾಯಿದೆ ಜೂನ್ ಜುಲೈಗಳಲ್ಲಿ, ಮಕ್ಳಿಗೆ ಏನು ನೋಟ್ಸ್ ಬೇಕಾಗ್ತವೆ, ಬುಕ್ಗಳು ಬೇಕಾಗ್ತವೆ, ಇಟ್ಕೊಳ್ಳಿ. ಸ್ವಲ್ಪ ಬುಕ್ಗಳನ್ನ ಹೋಲ್ಸೇಲಲ್ಲಿ ತಂದು ಇಟ್ಕೊಳ್ಳಿ, ಖರ್ಚಾಗ್ಬಿಡುತ್ತೆ. ಅಪ್ಲಿಕೇಶನ್ ಹಾಕಿ ಬಂದವ್ರು ಅದನ್ನ ನೋಡಿ ಅದು ಖರ್ಚಾಗತ್ತೆ, ಓಕೆನಾ? ಸೊ ಮತ್ತು ಅದ್ರ ಜೊತೆ ಏನೇ ಇಟ್ಕೊಳ್ಬೇಕಂತಂದರೆ ಗಮ್ಮು, ವಾಟರ್ ಬಾಟ್ಲ್ಗಳು, ಆಮೇಲೆ ಪೆನ್ನು, ಪೆನ್ಸಿಲು, ರಬ್ಬರು, ಪು ಏನೋ ಪುಸ್ತಕಗಳು, ಇದು ಡಿಫ್ರೆಂಟ್ ಡಿಫ್ರೆಂಟ್ ನಿಮ್ಗೆ ಏನು ಸೇಲ್ ಆಗ್ತದೆ ಅನಿಸ್ತದಲ್ಲ ಅದನ್ನೆಲ್ಲ ತಂದಿಟ್ಕೊಳ್ಳಿ. ಇದು ನಡೀತದೆ, ಅದು ನಡೀತದೆ, ಇದು ಇನ್ಕಮ್ ಬರುತ್ತೆ, ಅದು ಇನ್ಕಮ್ ಬರುತ್ತೆ. ಅರ್ಥ ಆಯ್ತಾ? ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಸಮಾಧಾನವಾಗಿ ನಡ್ಸ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಯಾವ ರೀತಿ ನೀವು ಹೊಸ ಈಗ ಸೈಬರ್ ಇಟ್ರಿ ಎಲ್ಲ ಆಯಿತು. ಸೊ ನಾಲೆಜ್ ಬೇಕಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೆ. ಸೊ ಈಗ ಪಾನ್ ಕಾರ್ಡ್ ಮಾಡಬೇಕಂದ್ರೆ ಯಾವ ಸೈಟಲ್ಲಿ ಹೋಗಿ ಮಾಡಬೇಕು, ಆಮೇಲೆ ನಾವು ಈಗ ಪಾನ್ ಕಾರ್ಡ್ ಆಯಿತು, ಆಮೇಲೆ M S M E registration, ಉದ್ಯೋಗ ಉದ್ಯಮ ರಿಜಿಸ್ಟ್ರೇಷನು, ಆಮೇಲೆ ಈಗ ಕೆಲವೊಂದು ಆಯುಷ್ಮಾನ್ ಕಾರ್ಡ್ಗಳು, ರಿಸ್ಯೂಮ್ಗಳನ್ನ ಫಾರ್ಮೇಟ್ ಯಾವ ಫಾರ್ಮೇಟ್ ಇರಬೇಕು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ರಿಸ್ಯೂಮ್ ಫಾರ್ಮೇಟ್ ಕೂಡ ನಿಮಗೆ ನಾನು ಹೆಲ್ಪ್ ಮಾಡಿಕೊಡ್ತೀನಿ, ಯಾಕಂತಂದರೆ ನೀವು ಸೈಬರ್ ಇಡೋರಲ್ವ. ಸೊ ರಿಸ್ಯೂಮ್ ಫಾರ್ಮೇಟ್ಗಳನ್ನ, ಆಮೇಲೆ ಈ ಕೆಲವೊಂದು ಫಾರ್ಮ್ಗಳನ್ನ ಕೇಳ್ತಾ ಬರ್ತಾರೆ, ಫಿಫ್ಟೀನು ತರ್ಟೀನು ಇವೆಲ್ಲ ಇರ್ತದಲ್ಲ, ನೈನ್ಟೀನು ತರ್ಟೀನು ತರ್ಟಿ ಫೈವ್ ಫಾರ್ಮ್ಗಳು. ಆಮೇಲೆ ಶಾ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ಸು, ಸು ಸಿಕ್ಕಾಪಟ್ಟೆ ಸರ್ಟಿಫಿಕೇಟ್ಸ್ ಇದ್ದಾವೆ, ಅದ್ರ ಬಗ್ಗೆ ಎಲ್ಲನೂ ಹೇಳ್ತೀನಿ. ಸೊ ಒಂದೊಂದು ರೂಪಾಯಿ ಜೆರಾಕ್ಸಲ್ಲೂ ಲಾಭ ಇದೆ, ಲಾಭ ಮಾಡ್ಕೊಂಡ್ರೆ ಲಾಭ ಇದೆ. ಪ್ರತಿಯೊಂದನ್ನು ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಮತ್ತೆ ಇನ್ಫಾರ್ಮೇಷನ್ ತೊಗೊಬರ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಚಾನಲ್ಗೆ, ನಾನು ನಿಮಗೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.